ರಾಯಬಾಗ್ ತಾಲೂಕಿನ ಕುಡಚಿ ವಿಧಾನಸಭಾ ಮತಕ್ಷೇತ್ರದ Devapuratti, Savasuddi, Itnal, Khanadal, Alagawadi, Morab, Yabaratti ಹಾಗೂ ಕೋಳಗುಡ್ಡ ಗ್ರಾಮಗಳಲ್ಲಿ ಎಸ್ಸಿಪಿ ಟಿಎಸ್ಪಿ ಯೋಜನೆಯಡಿಯಲ್ಲಿ ಅಂದಾಜು 2.5 ಕೋಟಿ ಮೊತ್ತದ ಅನುದಾನದ ಅಡಿಯಲ್ಲಿ ಸಿಸಿ ರಸ್ತೆ ಹಾಗೂ ಮೂಲಭೂತ ಸೌಕರ್ಯ ಕಲ್ಪಿಸುವ ಕಾಮಗಾರಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರು ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು.
ಗೋಪಾಲನಗರ ಬಂದು ನೋಡ್ರಿ.
ನೋಡಿ ನೋಡ್ರಿ, ಮುಂದ್ ನೋಡ್ರಿ, ಮುಂದ್ ನೋಡ್ರಿ.
ಇದೇ ಸಂದರ್ಭದಲ್ಲಿ ಇಟ್ನಾಳ್ ಗ್ರಾಮದ ಮುಖಂಡ ಆದಿ ಜಾಂಬವ್, ರಾಜ್ಯ ಉಪಾಧ್ಯಕ್ಷ ರವಿ ಮಾದಾರ್, ಬಾಳಪ್ಪ ಮಾದಾರ್ ಹಾಗೂ ಅಪಾರ ಬೆಂಬಲಿಗರೊಂದಿಗೆ ಬಿಜೆಪಿ ಪಕ್ಷ ತೊರೆದು ಶಾಸಕ ಮಹೇಂದ್ರ ತಮ್ಮಣ್ಣವರ್ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟ ಹಾಗೂ ಶೈಲ್ಯ ಸ್ವೀಕರಿಸುವ ಮೂಲಕ ಸೇರ್ಪಡೆಯಾದರು.
BJPಯನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗೋಕ್ಕೆ ಕಾರಣವೇನೆಂದರೆ, ನಾನು 4 ವರ್ಷ BJP ಪಕ್ಷದಾಗ ದುಡಿದ್ರೂ ನನಗೆ ಯಾವುದೂ ಹುದ್ದೆ ಅನ್ನೋದು ಕೊಡಲಿಲ್ಲ. ಆದಿ ಜಾಂಬ ಒಂದು ಸಂಘಟನೆಯನ್ನು ಹುಟ್ಟಾಕಿದ್ದು, ರಾಜ್ಯ ಉಪಾಧ್ಯಕ್ಷರಾದವ ನಾನು. ನನಗೆ ಹುದ್ದೆ ಕೊಡಂತ ನಾ ಎಷ್ಟು ಕೇಳ್ಕೊಂಡ್ರೆ ನನಗೆ ಯಾವುದೋ ಒಂದು ಹುದ್ದೆ ಕೊಡಲಿಲ್ಲ. ಅದರ ಸಲುವಾಗಿ ನಾನು BJP ಬಿಟ್ಟು ಕಾಂಗ್ರೆಸ್ಗೆ ಏನಾರ ಒಂದು ಸಾಧನೆ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಪಕ್ಷ ನಾನು ನನ್ನ ಹುಡುಗರನ್ನ ತೊಗೊಂಡು, ನನ್ನ ಟೀಮ್ ತೊಗೊಂಡು, ಇನ್ನೂ ಹಲವಾರು ಟೀಮ್ಗಳು ಅದಾವು, ಅವ್ರನ್ನ ತೊಗೊಂಡು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಅಲ್ಲ, ಇವತ್ತು ನೀವು ನೂತನವಾಗಿ ಸೇರ್ಪಡೆಗೊಂಡ್ರಿ, ಇನ್ನು ಮುಂದೆ ಯಾವ ರೀತಿ ಕೆಲಸ ಮಾಡ್ತೀರಿ ಇಲ್ಲಿ?
ಈ ಕೆಲಸ ಮಾಡ್ತೀನಿ ರೀ ಹಳ್ಳಿ ಹಳ್ಳಿ. ನಾನು ಆಲ್ರೆಡಿ ನನ್ನ ಸಂಘಟನೆ ನಾ ರಾಜ್ಯ ಉಪಾಧ್ಯಕ್ಷರದೇನು ರೀ. ಆಲ್ರೆಡಿ ನಾ ಈಗ ಹಳ್ಳಿ ಹಳ್ಳಿನೂ ಅಡ್ಡಾಡ್ತೀನಿ ರೀ. ಎಲ್ಲ ಕಡೆ ಸಂಘಟನೆ ಕಟ್ಟಿದ್ದೀನಿ ರೀ. ಕಟ್ಟಿದ ಮತ್ತು ಇನ್ನೂ ಕಟ್ತೀನಿ ಅನ್ನೋದು ನನ್ಗೆ ಭರವಸೆ ಐತಿ ರೀ. ನನ್ನ ಮ್ಯಾಗ ಎಷ್ಟೋ ಜನ ನಂಬಿಕೆನೂ ಇಟ್ಟಿದ್ದಾರೆ ರೀ. ಆ ನಂಬಿಕೆಯನ್ನು ನಾನು ಎಲ್ಲರಿಗೂ
ಅಲ್ಲ, ನಿಮಗೆ ಒಂದು BJP ಒಳಗೆ ಸ್ಥಾನ ಸಿಗ್ಲಿಲ್ಲ ಅಂತ ಇದಕ್ಕೆ ಬರತ್ತೀರೋ ಅಥವಾ ಏನು ಕೆಲಸ ಮಾಡ್ಬೇಕಂತ ಕಾಂಗ್ರೆಸ್ದಾಗ
ಕುಡಚಿ ಮತಕ್ಷೇತ್ರದ ಶಾಸಕ
ಈ ಕೆಲಸ ಮಾಡಬೇಕು ಅಂತ ಬರಾಯ್ತೀನಿ ರೀ.
ಬರೋದು?
ನನಗೆ ಆಲ್ರೆಡಿ ಅಲ್ಲಿ ನನಗೆ ಕೊಡ್ತೀನಿ ಅಂದು ಕೊಟ್ಟಿಲ್ಲ ನನಗೆ ಹುದ್ದೆ. ಹಾಂ ರೀ, ಕೊಡ್ತಾನ
ಅಲ್ಲ, ಇವತ್ತು ನೀವೇನು
ಏನು ಬೇಡಿಕೆಗಳು, ಏನು ಕೆಲಸ ನೆರವೇರಿಸ್ಬೇಕಂತ ಇದೆ?
ಏನು ಇಲ್ರಿ, ನನಗೊಂದು ಹುದ್ದೆ ಕೊಡ್ರಿ. ಯಾಕಂದ್ರೆ ನಾ ಎಷ್ಟೋ ನಾ ದುಡಿತೇನೆ ರೀ, ಪಕ್ಷಕ್ಕಾಗಿ ದುಡಿತೇನೆ ನಾನು, ಹುದ್ದೆಗಾಗಿ ನಾನು ರೀ ಕೇಳೀನಿ. ನನಗೆ ಆಸೆ ಇಟ್ರಿ, ಆಸೆ ಇಟ್ಟು ನನಗೆ ಕೊಡ್ಲಿಲ್ಲ ರೀ. 4 ವರ್ಷದ ಪಕ್ಷದಾಗ ನಾನು ಇದ್ರು ರೀ, ನಾನು ಅಷ್ಟೊಂದು ಏನು ಬೆಳಕಿಗೆ ಇದನ್ನು ಮಾಡಲಿಲ್ಲ ರೀ. ಮತ್ತು ಇನ್ನು ಯಾವುದೂ ಅಂತ ಏನಿಲ್ಲ ರೀ.
ನೀವು ಯಾವ ಹುದ್ದೆ ಮೇಲೆ ಆಕಾಂಕ್ಷೆ ಇಟ್ಟಿರಿ ಸರ್?
ಒಟ್ಟು ಯಾವ್ದಾರ ಒಂದು ಒಟ್ಟು ಗುರ್ತಿಸ್ಕೊಳಕ್ ಬೇಕು ರೀ.
ಇಲ್ಲಿ ಈಗ ಇಲ್ಲಿ ಸೇರ್ಪಡೆ ಆದ್ರಿ,
ಅಲ್ಲ, ಇವತ್ತು.
ಹಾಂ ರೀ.
ಇಲ್ಲಿ ಸೇರ್ಪಡೆ ಇಲ್ಲೇ ಸಿಗ್ಲಿಲ್ಲ ಅಂದ್ರೆ ಏನು ಮಾಡೋದು ನೀವು?
ಇಲ್ರಿ, ಆಲ್ರೆಡಿ ನಮ್ಮ ಮುಖಂಡರಾದಂಥವ್ರ ಎಲ್ಲ ಮುತ್ತಪ್ಪನ ಡಾಂಗೆ ಆಗಿರ್ಬೋದು, ನಮ್ಮ ಬಸ್ಸು ಮಾಂಗ್ ಆಗಿರ್ಬೋದು, ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು, ಇವರೆಲ್ಲರೂ ನಮಗೆ ಹೇಳಿದಾರ್ರಿ, ಮಾತು ಕೊಟ್ಟಿದಾರ್ರಿ. ಮಾತು ಕೊಟ್ಟ ನಾಳಿನ ಇದ್ರಾಗ ಹುದ್ದೆ ಕೊಡ್ತೀನಿ ಅಂತಂದ್ರೆ.
ಕುಡಚಿ ಮತಕ್ಷೇತ್ರ ಶಾಸಕ ಮಹೇಂದ್ರ ತಮ್ಮಣ್ಣವ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಇಲ್ರಿ, ವ್ಯಕ್ತಿ ಚಲೋ ರೀ. ನಮ್ಗೆ ಬರ್ರಿ, ನಿಮಗೇನು ನಿಮ್ಮದು ಆಸೆ ಐತೆ ಅದನ್ನೆಲ್ಲ ನಾವು ಈಡೇರಿಸ್ತೇವೆ ಅಂತೇಳಿ ಅಂದಿದಾರ್ರಿ. ಅದಕ್ಕಾಗಿ ನಾವು ಸೇರ್ಪಡೆ ಆಗಿದ್ದೀವಿ ರೀ. ಮುಂದೆ ಕೆಲಸ ಮಾಡ್ತೂ ಮಾತು.
ತಮ್ಮ ಹೆಸರು?
ನಿಮಗೆ.
ರವಿ ಶಿವಪ್ಪ ಮಾದಾರ್ರಿ.
ಊರು?
ಊರು ಇಟ್ನಾಳ್ರಿ.
ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುನಿ, ಮುತ್ತಪ್ಪ ಡಾಂಗೆ, ಪರಮಾನಂದ್ ಬೆಳಗಲಿ, ವಿಠಲ್ ಬಿದರ್, ಶಂಕರ್ ಮೂಡಲಗಿ, ಗಜಾನನ್ ಜಂಬಗಿ, ವರ್ಧಮಾನ್ ಶಿರಹಟ್ಟಿ, ಯರಬಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಿಜಗೌಡ ಪಾಟೀಲ್, ಮಹೇಶ್ ಒಡೆಯರ್, ಆನಂದ್ ಮೋಳೆ, ಕಲ್ಮೇಶ್ವರ್ ಕಾಂಬ್ಳೆ, ಮುತಾಲಿಕ್ ಮುರುಗನ್ನವರ್, ಸತ್ಯಪ್ಪ ಗಾಣಿಗೇರ್, ಗೌಡಪ್ಪ ಗಾಣಿಗೇರ್, ತಮ್ಮನಗೌಡ ಪಾಟೀಲ್, ಕಾಡು ಗಾಣಿಗೇರ್, ಶಫೀಕ್ ಕೊರ್ಬು, ಶಂಭು ನಂದಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. VoiceOfVenugram, Raibag.